ಈ ವ್ಯಕ್ತಿ ತನಗೆ ಸಿಕ್ಕಿದಂತಹ ಸುಮಾರು ಲಕ್ಷಾಂತರ ಮೌಲ್ಯದ ಚಿನ್ನದ ಒಡವೆಗಳನ್ನ ಯಾವ ವ್ಯಕ್ತಿ ಕಳ್ಕೊಂಡಿದ್ರು ಆ ವ್ಯಕ್ತಿಗೆ ತಲುಪಿಸೋ ನಿಟ್ಟಲ್ಲಿ ಆ ಹೆಜ್ಜೆ ಇಟ್ಟಂತಹ ಅವರು ಅಂತ ಹೇಳಿದ್ರೆ ಬಹಳ ಹೆಮ್ಮೆ ಆಗುತ್ತೆ. ಅವರಿಗೆ ಇಂದು ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಸಣ್ಣ ಮೊಗ್ಗಯ್ಯ ಕುಟುಂಬದವರು ಈ ಒಂದು ಕಾರ್ಯಕ್ರಮ ಪ್ರಶಸ್ತಿಯನ್ನ ಕೊಡ್ಮಾಡ್ತಾ ಇದ್ದಾರೆ. ಸಿಕ್ಕಿದ ವಸ್ತುಗಳನ್ನ ಬೇರೆ ಯಾರ್ದು ಅಲ್ಲ ಅಂದ್ರೆ ನಮ್ದು ಅನ್ನೋ ಕಾಲ ಇದು. ಅದರಲ್ಲೂ ಕೂಡ ಲಕ್ಷಾಂತರ ಚಿನ್ನದ ಒಡವೆ ಸಿಕ್ತು ಅಂದ್ರೆ ಯಾರಾದ್ರೂ ಅದನ್ನ ಯಾವ ವ್ಯಕ್ತಿ ಕಳ್ಕೊಂಡಿದ್ದಾನೆ ಅವರಿಗೆ ತಲುಪಿಸೋ ನಿಟ್ಟಲ್ಲಿ ಯಾರೂ ಕೂಡ ಹೆಜ್ಜೆ ಇಡಲ್ಲ. ಆ ನಿಟ್ಟಿನಲ್ಲಿ ಹೆಜ್ಜೆ ಇಟ್ಟಂತವರು ನಮ್ಮ SD ನರಸಿಂಹೇಗೌಡರು. ಅವರಿಗೆ ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಪ್ರೀತಿಯ ಅಭಿಮಾನದಿಂದ ಈ ಒಂದು ಸಮಾಜ ಸೇವಾ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದ್ವಿ. ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರ್ಬೇಕು. ಪದವಿ ಪೂರ್ವ ವಿಭಾಗದಿಂದ ವಿಜ್ಞಾನ ವಿಭಾಗ ಕುಮಾರಿ ಕೃಷ್ಣವೇಣಿ, ಶ್ರುತಾ. ಈ ಎಲ್ಲರ ಅಭಿಮಾನದ ಅಭಿನಂದನೆಯನ್ನ ಸ್ವೀಕಾರ ಮಾಡಿದಂತಹ ಶಾನಿಕಾರ ಅವರಿಗೆ ಧನ್ಯವಾದಗಳ ಹೇಳ್ತಾ ಈ ಒಂದು ಕಾರ್ಯಕ್ರಮ
ಕೊಡುವುದರ ಜೊತೆಗೆ ಆ ಮಕ್ಕಳ ಬಾಳಿಗೆ ನಾಂದಿ ಹಾಡ್ತಾ ಇದ್ದಾರೆ. ಅವರ ಸೇವೆ ನಿಜಕ್ಕೂ ಅಂಥ ಸೇವಕರು ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿರೋದು. ಅಂಥ ಒಬ್ಬ ಕನಿಕಾ ಶಿಲ್ಪ ಅಂತ ಮೇಡಮ್ನ ಪಡೆದಿರ್ತಕ್ಕಂಥದ್ದು ನೀವು ನಾವೆಲ್ಲರೂ ಧನ್ಯ ಅಂತೇಳಿ, ಇನ್ನು ಮುಂದೆನೂ ಕೂಡ ಭಗವಂತ ಅವರಿಗೆ ಅಂತ ಸೇವೆಯನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ಕರುಣಿಸಲಿ ಅಂತೇಳಿ ನಾನು ನೇಗಿಲ ಯೋಗಿ ಸಮಾಜ.
ನೋಡಿ, ತಂದೆ ತಾಯಿಗಳು ಈಗ ಬಹಳ ಸೀರಿಯಸ್ ಆಗಿ ಯೋಚನೆ ಮಾಡ್ಬೇಕು. ಅದನ್ನ ಹೇಳಿ ಬಯಸ್ತೀನಿ ನಾವು. ತಂದೆ ತಾಯಿಗಳು ಎಷ್ಟು ಸೀರಿಯಸ್ ಇರ್ತಾರೆ, ಮಕ್ಕಳು ಅಷ್ಟು ಸೀರಿಯಸ್ ಆಗಿರ್ಬೇಕು ಅಂತ ಒಂದು ಅಪೇಕ್ಷೆ ಇರುತ್ತೆ. ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ನಾನು ನೋಡಿದ್ದೀನಿ. ಇಲ್ಲಿ ನಾನು ಅಡಿಷನಲ್ DC ಆಗಿದ್ದಾಗ 8 ತಿಂಗಳ ಹಿಂದೆ ನಾವು ನಮ್ಮ ಕ್ವಾರ್ಟರ್ಸ್ ಮುಂದೆ ನಾವು ವಾಕ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಒಂದು ಅಜ್ಜಿ, ಸುಮಾರು 70 ವಯಸ್ಸಿನ ಒಂದು ಅಜ್ಜಿ ಮೊಮ್ಮಗುನ ಕೈಲಿಟ್ಕೊಂಡು ಗರ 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 ಎಳ್ಕೊಂಡು ಹೋಗ್ತಾ ಇದ್ರು.
ನಾನು ಸುಮ್ಮನೆ ಆ ಮಗು ಅಜ್ಜಿ ಹಿಂದೆನೇ ವಾಕ್ ಮಾಡ್ಕೊಂಡು ಹೋದೆ. ನಾನು ಟರ್ನ್ ಮಾಡಿದೆ, ನಾನು ಪಾರ್ಕ್ ಹೋಗ್ತಾ ಇದ್ದೆ ವಾಕಿಂಗ್ ಅವಾಗ. ಟರ್ನ್ ಮಾಡಿದೆ, ಎಲ್ಲಿಗೆ ಹೋಗ್ತಾರೆ ಇವರು ಅಂತ ಕುತೂಹಲಕ್ಕೆ. ಸೀದಾ ಬಂದು ಕನ್ನಿಕಾ ಶಿಲ್ಪ ನವೋದಯ ಎಜುಕೇಶನ್ ಟ್ರಸ್ಟ್ ಹತ್ರ ಬಿಟ್ಟು ಅಜ್ಜಿ ಅಲ್ಲೊಂದು ಗೇಟ್ ಹತ್ರ ಬಂದೆ ಕೂತ್ಕೊಂಡ್ರು. ಇದು ಊಹೆ ಮಾಡ್ಕೊಳ್ಳಿ, ತನ್ನ ಮೊಮ್ಮಗಳು ಅಥವಾ ತನ್ನ ಮಗುವು ಚೆನ್ನಾಗಿ ಓದಬೇಕು ಅಂತೇಳಿ ಬೆಳಬೆಳಗ್ಗೆನೆ ಯಾವುದೋ ಹಳ್ಳಿಯಿಂದ ಎತ್ಕೊಂಡು ಬಂದು ಬಸ್ ಹತ್ಕೊಂಡು ಬಂದು, ಕಾರಲ್ಲಿ ಬಂದಿಲ್ಲ ಅವರು, ಬಸ್ಸಲ್ಲಿ ಬಂದು ಆ ಮಗುನ ದರ ದರ ಎಳ್ಕೊಂಡು ಹೋಗ್ತಾರೆ. ಕ್ಲಾಸ್ ಸ್ಟಾರ್ಟ್ ಆಗ್ಬಿಡುತ್ತೆ, ಈ ಅಮ್ಮ ಬಿಡ್ತಾಳ ಅಂತ. ಚಾಮುಂಡಿ ತರ ಅಲ್ವಾ ಹೇಳಿದ್ರು ಎಲ್ಲರೂ, ಸುಮಾರು ಜನ ಮಾತಾಡೋದು. ಶಿಸ್ತಿನ ಸಿಪಾಯಿ ಒಬ್ಬ ಹೆಣ್ಮಗಳು, ಶಿಸ್ತಿನ ಸಿಪಾಯಿ, ಒಂದು ನಿಮಿಷ ತಡ ಆದ್ರೂ ಬಿಡಲ್ಲ, ಬೆನ್ನೆತ್ಬಿಡ್ತಾಳೆ. ಜೀವನದಲ್ಲಿ ಎಷ್ಟು ಶಿಸ್ತಿಟ್ಕೊಂಡಿದೆ ಆ ಹೆಣ್ಮಗಳು, ಇನ್ನೊಬ್ಬರ ಬದುಕಿನಲ್ಲೂ ಕೂಡ ಅದೇ ಶಿಸ್ತನ್ನ ಅಪೇಕ್ಷೆ ಪಡುತ್ತೆ ಆ ಹೆಣ್ಮಗಳು. ಯಾಕಂದ್ರೆ ಶಿಸ್ತಿರುವಂತ ವ್ಯಕ್ತಿ ಮಾತ್ರ ಬದುಕಲಿಕ್ಕೆ ಹೆಚ್ಚು ಘನತೆಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಯಾರು ಬಹಳ ವೈಯಕ್ತಿಕ ಶಿಸ್ತನ್ನು ಇಟ್ಕೊಂತಾರೋ, ಪರ್ಸನಲ್ ಡಿಸಿಪ್ಲಿನ್, ಪರ್ಸನಲ್ ಪ್ಯಾರಾಗ್ರಾಫ್ ಇರ್ಬೇಕು ಅನ್ನೋರು. ಹಾಗೆ ಅದೇ ದಾಟಿಯಲ್ಲಿ ಅನೇಕರು ನಡ್ಕೊಂಡ್ ಬಂದಿದ್ದಾರೆ. ಆ ಹೆಣ್ಮಕ್ಳು ಇವತ್ತು ಒಂದು ಸಂಸ್ಥೆಯನ್ನ ಕಟ್ಟಿ ತಂದೆ ತಾಯಿಗಳ ಗೌರವವನ್ನು ಉಳಿಸಿ, ಮಂಡ್ಯ ಜಿಲ್ಲೆಯ ಗೌರವವನ್ನು ಉಳಿಸಿ, ಮಂಡ್ಯ ಜಿಲ್ಲೆಯಲ್ಲಿ ಸಾಕ್ಷರತೆಗೆ ಸಂಬಂಧಪಟ್ಟ ಹಾಗೆ, ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ, ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಕೂಡ ಏನಾದ್ರು ಮಾಡಿ ತೋರಿಸ್ಬೇಕು ಅನ್ನೋದು ಹಂಬಲವನ್ನು ಇಟ್ಕೊಂಡು ಆ ಹೆಣ್ಮಕ್ಳು ಒಂದು ಒಳ್ಳೆಯ ಸೇವೆನ ಮಾಡ್ತಾ ಇದ್ದಾರೆ. ಅವರ ಒಂದು difficulties not to show your back, you must show your front. ಅಂದ್ರೆ ಧೈರ್ಯಶಾಲಿಗಳಾಗಬೇಕು, ಎದುರಿಸಬೇಕು, ಬದುಕಬೇಕು, ಛಲ ಇಟ್ಕೋಬೇಕು ಅಂತ ಹೇಳೋದು ಈ ಮಾತಿನ ಅರ್ಥ. ಇವತ್ತು ಒಂದು ಮಗುಗೆ ನಮ್ಮ ವಿದ್ಯಾರ್ಥಿ ನಿಲಯದಲ್ಲಿ, ಮಠದ ವಿದ್ಯಾರ್ಥಿ ನಿಲಯದಲ್ಲಿ ತಟ್ಟೆ ತೊಳಸಬಾರದು ಅಂತ ಒಬ್ಬ ತಂದೆ ತಾಯಿ ಆ ಮಗುವನ್ನು ವಾಪಸ್ ಕರ್ಕೊಂಡು ಹೋಗ್ಬಿಡ್ತಾರೆ ಹಳ್ಳಿಗೆ. ನನಗೆ ಆ ಘಟನೆ ಬಹಳ ಬೇಸರ ತಂದ್ಬಿಡುತ್ತೆ. ಅಂದ್ರೆ ತಾನು ಊಟ ಮಾಡಿದ ತಟ್ಟೆಯನ್ನ ತೊಳೆಯಬಾರದು ಅನ್ನೋ ಅಪೇಕ್ಷೆ ತಂದೆ ತಾಯಿಗಳಿಗೆ ಯಾರಿಗಿರುತ್ತೋ, ನೀವು ಜನ್ಮ ಜನ್ಮಾಂತರಲ್ಲೂ ಆ ಮಗುವಿನ ಉದ್ಧಾರವನ್ನು ಬಯಸೋದಿಲ್ಲ. ತಿಳ್ಕೊಳ್ಳಿ, ಯಾವ ತಂದೆ ತಾಯಿ ತನ್ನ ಮಗು ಬಹಳ ಸುಖವಾಗಿ ಬೆಳಿಬೇಕು, ಹಾಲು ಕುಡಿತಾ ಕುಡಿತಾ ಆಟ ಆಡ್ತಾ ಅಂತ ಅನ್ಕೋತೀರೋ, ಆ ಮಗುವನ್ನ ಜನ್ಮವನ್ನ ಹಾಳು ಮಾಡ್ಬಿಡ್ತೀರಿ. ಸಾಕಷ್ಟು ಉದಾಹರಣೆಗಳಿದಾವೆ ನಾರಾಯಣಪ್ಪನವ್ರೆ ಅಲ್ವಾ? ಸಾಕಷ್ಟು ಉದಾಹರಣೆ ಇದೆ ಅಲ್ವಾ? ಯಾವ ತಂದೆ ತಾಯಿ ನಮ್ಮ ಮಕ್ಕಳು ಕಷ್ಟಪಟ್ಟು ಬದುಕಬೇಕು, ನಮ್ಮ ಕಷ್ಟಗಳನ್ನ ತಿಳ್ಕೋಬೇಕು, ನಮ್ಮ ಕಷ್ಟಗಳಿಗೆ ಸ್ಪಂದಿಸಬೇಕು, ನಮ್ಮ ಶ್ರಮದ ಅರ್ಥ ಅವರಿಗೆ ತಿಳಿಬೇಕು ಅಂತ ಹೇಳಿ 10 ಕೇಳಿದ್ರೆ 2 ಕೊಡಿಸ್ತೀರಿ, ಇನ್ನು 8 ಕಷ್ಟಗಳ ಬಗ್ಗೆ ವಿವರಣೆ ಕೊಡ್ತೀರಿ, ಆ ಮಗುವನ್ನ ಸಮಾಧಾನ ಮಾಡಿ ಅಡ್ಜಸ್ಟ್ ಮಾಡ್ತೀರಿ. ಅವರು ಮಾತ್ರ ಮಗುವಿನ ಏಳಿಗೆಯನ್ನ ಬಯಸುವ ನಿಜವಾದ ತಂದೆ ತಾಯಿಗಳು.
ಅದನ್ನು ಕಷ್ಟಪಟ್ಟು ಸಾಕೋದೇ ಕಷ್ಟ ಆಗ್ತಾ ಇರುತ್ತೆ. ಇಡೀ ಜೀವನ ತೆಗಿತಾರೆ ತಂದೆ ತಾಯಿಗಳು. ಹಗಲು ರಾತ್ರಿ ಆ ಮಗುವಿನ ವಿದ್ಯಾಭ್ಯಾಸ, ಆ ಮಗುವಿನ ಊಟ, ಉಪಚಾರ, ಆರೋಗ್ಯ ಇದನ್ನೇ ನೋಡ್ತಾ ಇರ್ತಾರೆ. ತಂದೆ ತಾಯಿಗಳು ಎಷ್ಟು ಮಟ್ಟಿಗೆ ಯೋಚನೆ ಮಾಡ್ತಾರೆ ಅಂದ್ರೆ, ನಾವಂತೂ ಹೊಟ್ಟೆ ತುಂಬ ಊಟ ಮಾಡಲಿಲ್ಲ, ಮಗುಗೆ ಹೊಟ್ಟೆ ತುಂಬ ಊಟ ಕೊಡಬೇಕು. ನಾವಂತೂ ಹೆಚ್ಚು ಹೆಚ್ಚು ಓದ್ಕೊಳ್ಳಿಕ್ಕಾಗ್ಲಿಲ್ಲ, ಆ ಮಗುವಿಗೆ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಪ್ರೋತ್ಸಾಹ ಕೊಡಬೇಕು. ನಾವಂತೂ ಒಳ್ಳೆ ಜೀವನ ನಡೆಸಲಿಲ್ಲ, ಕಾರು ಮನೆ ಕಟ್ಕೊಡ್ಬೇಕು. ಇವೆಲ್ಲ ಇದೆಯಲ್ವಾ ಅಪೇಕ್ಷೆ? ಎಲ್ರಿಗೂ ಇರುತ್ತೆ, ಎಲ್ರಿಗೂ ಕೂಡ ಅಪೇಕ್ಷೆ ಇರುತ್ತೆ. ಆ ಅಪೇಕ್ಷೆಯನ್ನು ಈಡೇರಿಸುವ ಸಮಯದಲ್ಲಿ ಈ ಮಕ್ಕಳು ಎಷ್ಟು ಮೋಸ ಮಾಡಿಬಿಡ್ತಾರೆ ಅಂತ ಒಂದು ಘಟನೆ. ಒಂದು ಜಿಲ್ಲೆಯಲ್ಲಿ ನಾವು ಕೆಲಸ ಮಾಡಬೇಕಾದ್ರೆ ಒಂದು ಒಳ್ಳೆಯ ಸಂಸ್ಥೆ ಇಡೀ ರಾಜ್ಯಕ್ಕೆ ಆ ಶಾಲೆಯಿಂದ ಫಸ್ಟ್ ಪರ್ಸನ್ ರ್ಯಾಂಕ್ ತಗೋತಾ ಇದ್ರು ಪ್ರತಿ ವರ್ಷ. SSLC highest marks ತಗೋತಾ ಇದ್ರು. ಆ ಶಾಲೆಯಲ್ಲಿ ಆ ಮಗುವನ್ನ ತಂದೆ ತಾಯಿ ಸೇರಿಸ್ತಾರೆ. ಅವ್ರು ಮಧ್ಯಮ ವರ್ಗದವರು, ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಒಬ್ಬರೇ ಮಗ, ಚೆನ್ನಾಗಿ ಓದಿಸ್ಬೇಕು, ಈ ಶಾಲೆಯಿಂದ ಫಸ್ಟ್ ಬರ್ಬೇಕು ಈ ಮಗು, ಸ್ಟೇಟ್ ಅಲ್ಲಿ ನ್ಯೂಸ್ ಅಲ್ಲಿ ಫಸ್ಟ್ ಪರ್ಸನ್ ಬರ್ಬೇಕು ಡ್ಯಾಶ್ ಅಂತ ಓದಿಸ್ತಾರೆ. ಅವ್ರ ತಾಯಿಗೆ ಸ್ವಲ್ಪ ಕಳವಳ, ನಮ್ಮ ಮಗು ಫಸ್ಟ್ ರ್ಯಾಂಕ್ ಬರೋಲ್ಲ, ಕಾರಣ ಯಾವಾಗಲೂ ಮೊಬೈಲ್ ಇಟ್ಕೊಂಡಿರುತ್ತೆ, ಮೊಬೈಲ್ ಇಲ್ದಲೆ ಊಟ ಮಾಡಲ್ಲ, ಮೊಬೈಲ್ ಇಲ್ದಲೆ ಕಾಲೇಜ್ಗೆ ಹೋಗಲ್ಲ, ಸ್ಕೂಲ್ಗೆ ಹೋಗಲ್ಲ, ಮೊಬೈಲ್ ಇಲ್ದಲೆ ಟ್ಯೂಷನ್ಗೆ ಹೋಗಲ್ಲ, ಮಾತಿದ್ರೆ ಮೊಬೈಲ್ ಅಂತೆ ಅಂತೇಳಿ ಒಂದು ಮಾತಂತಾರೆ. ಏನ್ ಮಾತು? ನೋಡಪ್ಪ, 4 ಲಕ್ಷ ಫೀಸ್ ಕಟ್ತೀವಿ ಒಂದು ವರ್ಷಕ್ಕೆ, ಸ್ಕೂಲಲ್ಲಿ ಟೀಚರ್ಸ್ ಎಲ್ಲರೂ ಕೂಡ ನೀನು ಟಾಪ್ ಬರ್ತೀಯ ಅಂತ ಬೇರೆ ಹೇಳ್ಬಿಟ್ಟಿದ್ದಾರೆ ಎಲ್ಲರ ಎದುರುಗಡೆ ಸಭೆಯಲ್ಲಿ, ಕಾರ್ಯಕ್ರಮದಲ್ಲಿ. ನೀನೇನಾದ್ರೂ SSLCಲಿ ಇಡೀ ಸ್ಟೇಟ್ಗೆ ಟಾಪರ್ ಆಗ್ಲಿಲ್ಲ ಅಂದ್ರೆ ನಮಗೆ ಅವಮಾನ ಆಗುತ್ತೆ. ಈ ಮೊಬೈಲ್ ಮುಟ್ಬೇಡ ಎಕ್ಸಾಮಿನೇಷನ್ ಆಗೋ ತನಕ, ನಮ್ಮ ಕೈಲಿ ಕೊಟ್ಬಿಡು ಅಂತ ಹೇಳಿದ್ರು. ಅಷ್ಟೇ ಹೇಳಿದವರು. ಇನ್ನೇನು ಹೊಡಿಲಿಲ್ಲ ಬಡಿಲಿಲ್ಲ. ಆ ಹುಡುಗ ಏನು ಮಾಡ್ದ, ಆ ಮೊಬೈಲ್ನ ಕೊಡ್ದಲೆ ಸೀದಾ ತಗೊಂಡೋಗಿ ಅಮ್ಮ I am dying ಅಂತ ಮೆಸೇಜ್ನ ಅವ್ರ ತಾಯಿ ಮೊಬೈಲ್ಗೆ ಫಾರ್ವರ್ಡ್ ಮಾಡಿ ಮೊಬೈಲ್ ಅಲ್ಲೇ ಬಿಟ್ಟು ನೆಗೆದ್ಬಿಟ್ಟ ಕೆರೆಗೆ. ಏನ್ ಮಾಡ್ದ? ನೆಗೆದ್ಬಿಟ್ಟ ಕೆರೆಗೆ. ಒಂದು ಅರ್ಧ ಗಂಟೆ ಆದ್ಮೇಲೆ ಆ ತಾಯಿ ಮೊಬೈಲ್ ಮೆಸೇಜ್ ನೋಡ್ಕೊಂತಾರೆ, ಓಹೋ ಇದೇನು ನಿಜನ ಅಂತೇಳಿ ಸೀದಾ ಲೊಕೇಶನ್ ಹಾಕೊಂಡು ಬರ್ತಾರೆ. ಆ ಮೊಬೈಲ್ ಆನಲ್ಲಿ ಇರ್ತಲ್ಲ, ಪೊಲೀಸ್ ಕೇಳಿ ಲೊಕೇಶನ್ ಹಾಕೊಂಡು ಬರ್ತಾರೆ. ಅವನು ಕೆರೆ ಮೇಲೆ ಮಲಗಿದ್ದಾನೆ, ಅಂದ್ರೆ ಕೆರೆಯಲ್ಲಿ ತೇಲ್ತಾ ಇದ್ದಾನೆ. ಜೀವನ ಎಷ್ಟಾಯ್ತು ಗೊತ್ತಾ ಅವ್ರದ್ದು? ಆ ತಾಯಿ ಎಷ್ಟು ರೋಧಿಸಿದ್ರು. ನೋಡಿದ್ರೆ ಒಬ್ಬನೇ ಮಗ, ನೋಡಿದ್ರೆ ಒಬ್ಬನೇ ಮಗ. ಇದು ಬೇಕಾ? ಇದನ್ನೇ ಕಲಿಸೋದು ಮಕ್ಕಳಿಗೆ? ಅದಕ್ಕೆ ನಾನು ಹೇಳೋದು, 10 ಕೇಳಿದ್ರೆ 2 ಮಾತ್ರ ಉದಾರವಾಗಿ ದಾರಿ ಎರೀರಿ, ಇನ್ನೆಂಟನ್ನ ಉದಾರವಾಗಿ ಕೊಡ್ಲಿಕ್ಕೆ ಹೋಗ್ಬೇಡಿ. ಕಷ್ಟವನ್ನ ಅರ್ಥೈಸಿ ಅಗತ್ಯ ಇರೋದು ಮಾತ್ರ ಕೊಡಿ. ಕಷ್ಟವನ್ನ ಹೇಳ್ಬೇಕು ಮಕ್ಕಳಿಗೆ. ಆ ತಟ್ಟೆ ತೊಳಿಲಿಕ್ಕೆ ಬಿಡದ ತಂದೆ ತಾಯಿಗಳು ತಗೊಂಡೋಗ್ಬಿಟ್ರಲ್ಲ, ನಮ್ಗೆ ಎಷ್ಟು ಘಾಸಿ ಆಯ್ತು ಗೊತ್ತಾ? ಏನಪ್ಪಾ, ತಾನು ಉಂಡ ತಟ್ಟೆಯನ್ನೇ ಕಲಿಸೋದಕ್ಕೆ ನಮ್ಗೆ ಸಾಧ್ಯ ಇಲ್ಲ ಅಂದ್ರೆ ಮಕ್ಕಳಿಗೆ, ಇನ್ನು ತಂದೆ ತಾಯಿಗಳಿಗೆ ಯಾವ ರೀತಿ ಇವನು ದಾರಿ ಎರಿತಾನೆ ಶಕ್ತಿನ? ಇನ್ನು ಸಮಾಜಕ್ಕೆ ಏನ್ ಕೊಡ್ಬೋದು, ಊರಿಗೆ ಏನ್ ಕೊಡ್ಬೋದು, ಜಿಲ್ಲೆಗೆ ಏನ್ ಕೊಡ್ಬೋದು ಅಲ್ವಾ? ಸೊ ಆ ನಿಟ್ಟಿನಲ್ಲಿ ದಯಮಾಡಿ ಎಲ್ಲ ಪೋಷಕ ಬಂಧುಗಳು ನಿಮ್ಮ ಮಕ್ಕಳಿಗೆಲ್ಲ ಕೊಡಿಸಿ, ಆದರೆ ಕಷ್ಟದ ಪರಿಚಯ ಮಾಡಿ, ಕಷ್ಟದ ಪರಿಚಯ ಮಾಡಿ, ಇಂಡಿಪೆಂಡೆಂಟ್ ಆಗಿ ಯೋಚನೆ ಮಾಡೋದನ್ನ ಕಲಿಸಿ, ಇಂಡಿಪೆಂಡೆಂಟ್ ಆಗಿ ಓಡಾಡೋದನ್ನ ಕಲಿಸಿ, ಇಂಡಿಪೆಂಡೆಂಟ್ ಆಗಿ ಜೀವನ ನಡೆಸೋದನ್ನ ಕಲಿಸಿ, ಕಷ್ಟ ಸುಖಗಳು ಬಂದ್ರೆ ಸಮಚಿತ್ತವಾಗಿ ಪರಿಹರಿಸಿಕೊಳ್ಳುವ ಸಾಮರ್ಥ್ಯವನ್ನು ವೃದ್ಧಿ ಮಾಡಿ. ಅವರೇ ಆ ಕಷ್ಟಕ್ಕೆ, ಆ ಅಬ್ಸ್ಟಕಲ್ಸ್ಗೆ, ಆ ಡಿಫಿಕಲ್ಟೀಸ್ಗೆ ಉತ್ತರ ಹುಡುಕುವಂತ ಒಂದು ತಾರ್ಕಿಕ ಸಾಮರ್ಥ್ಯವನ್ನು ವೃದ್ಧಿ ಮಾಡಿಸಿ. ಆಗ ಮಾತ್ರ ನಿಮ್ಮ ಶಿಕ್ಷಣದಿಂದ ಉದ್ದೇಶ ಈಡೇರುತ್ತೆ. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಮಂಗಳ ತಿಮ್ಮೇಗೌಡ ಪ್ರತಿಷ್ಠಾನ ಮತ್ತು ಕಲಿಕಾ ಶಿಲ್ಪ ನವೋದಯ ಎಜುಕೇಶನ್ ಟ್ರಸ್ಟ್ನ ವತಿಯಿಂದ ಅನೇಕ ಸಾಧಕರಿಗೆ ಒಂದು ಗೌರವವನ್ನು ಸಮರ್ಪಣೆ ಮಾಡುವಂತ ಕೆಲಸ, ಪ್ರತಿಭಾವಂತ ಮಕ್ಕಳಿಗೆ ಗೌರವ ಸಮರ್ಪಣೆ ಮಾಡುವಂತ ಕೆಲಸವನ್ನ ಮಾಡಿದ್ದು ಬಹಳ ಸ್ತುತ್ಯಾರ್ಹ, ಶ್ಲಾಘನೀಯ ಅಂತ ಹೇಳ್ತಾ, ಮತ್ತೊಮ್ಮೆ ಮಂಡ್ಯ ಜಿಲ್ಲೆಯ ಮಕ್ಕಳು ಅತ್ಯಂತ ಉನ್ನತ ಸ್ಥಾನಕ್ಕೆ ಹೋಗಬೇಕಾಗಿದೆ.
ಪ್ರೌಢಶಾಲಾ ವಿಭಾಗದ ಸ್ಟೇಟ್ ಬೋರ್ಡ್ನಲ್ಲಿ 90ಕ್ಕೂ ಹೆಚ್ಚು ಅಂಕಗಳನ್ನು ಗಳಿಸಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಪ್ರೌಢಶಾಲಾ
ತೆಗಿ ತೆಗಿ ತೆಗಿ.
ಒಂಚೂರು ನೀವು ಸೈಡ್ ಹೋಗ್ಬಿಡಿ. ಜೈ ಶ್ರೀ ಗುರುದೇವ್ ಹೇಳಿ ಒಂದ್ಸತಿ ಎಲ್ರು.
ಜೈ ಶ್ರೀ ಗುರುದೇವ್. ಹಿಡ್ಕೊ ಹಿಡ್ಕೊ ಬೇಗ ಹಿಡ್ಕೊಳ್ಳೋ. ಅಲ್ಲಿ ನೋಡು, ನೀನು ಅಲ್ಲಿ ನೋಡಿದ್ರೆ ಟೈಮ್ ಆಯ್ತು.
ತಮ್ಮ ವೃತ್ತಿಯನ್ನ ಕಂಡುಕೊಂಡಂತವರು. ಆ ನಂತರದಲ್ಲಿ ಆ ಒಂದು ಬೇಕರಿ ಅನ್ನುವಂತಹ ಹೆಸರು ಇವತ್ತು ಪ್ರಚಲಿತದಲ್ಲಿ ನಾಡಿನ ಮನೆ ಮನೆಯಲ್ಲೂ ಕೂಡ ಹೆಸರಾಗಿರುವಂತಹ ಹೆಸರು ಬೇಕರಿ ರಮೇಶ್ ಅವರು. ಅವರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಸಮಾಜ ಸೇವಾ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದ್ದೀವಿ. ಈ ಪ್ರಶಸ್ತಿಯ ಪ್ರಾಯೋಜಕರು ಶ್ರೀ ವೆಂಕಟರಮಣ ಶೆಟ್ಟಿ ಕುಟುಂಬದವರು. ದಯಮಾಡಿ ಎಲ್ಲರೂ ಅತಿಥಿ ಗಣ್ಯರು ಇವರಿಗೆ ಗೌರವವನ್ನ ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ.
ಎಲ್ಲ ಸಾಧಕರಿಗೆ ಅಭಿಮಾನದ ಗೌರವ ಅರ್ಪಣೆ ನಡೀತಾ ಇದೆ. ಮನ್ವಿತಾ ರಾಜ್, ಕೈ ಎತ್ತರಪ್ಪ ಮನ್ವಿತಾ. ಮನ್ವಿತ್, ವಿಜ್ವಲ್, ಪೇರೆಂಟ್ಸ್ ಬಂದಿಲ್ವಾ? ಅಭಿನಂದನೆ ಹಾಗೆ ಪುಸ್ತಕ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದ್ದೀವಿ.